ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ಜನವಾರ್ತೆಯ ಮುಖ್ಯಾಂಶಗಳು. ತಾಲೂಕಿನ ತಗಡೂರು ಸರ್ಕಾರಿ ಶಾಲೆ ಆರಂಭವಾಗಿ 40 ವರ್ಷ ತುಂಬಿದ ಹಿನ್ನೆಲೆ ತಗಡೂರು ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳು ಸೇರಿ ಗುರುವಂದನೆ ಕಾರ್ಯ. ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಸಿ ಶಾಲೆ ಉಳಿವಿಗೆ ಪಣ ತೊಟ್ಟ ಹಳೆ ವಿದ್ಯಾರ್ಥಿಗಳು. ಸೆಪ್ಟೆಂಬರ್ 22ರಿಂದ ನಡೆಯಲಿರುವ ರಾಜ್ಯ ಜಾತಿಗಣತಿಯಲ್ಲಿ ಶಿವಾರ್ಚಕ ಜಾತಿ ಎಂಬುದಾಗಿ ನಮೂದಿಸುವಂತೆ ಸಮಾಜದ ಮುಖಂಡ ಮಾಜಿ ರಾಜ್ಯಾಧ್ಯಕ್ಷ ಕೆಎಂ ನಂಜುಂಡಪ್ಪ ಆಗ್ರಹ. ಕೋಡ್ ನಂಬರ್ ಎ 1320ರಲ್ಲಿ ನಮೂದಿಸುವಂತೆ ಕರೆ. ಹಾಗೂ ತಾಲೂಕಿನ ಬಾಗೂರು ಹೋಬಳಿಯ ಲಯನ್ಸ್ ಕ್ಲಬ್ ಘಟಕಕ್ಕೆ 3 ವರ್ಷ ತುಂಬಿದ ಹಿನ್ನೆಲೆ ಲಯನ್ಸ್ ಕ್ಲಬ್ನಿಂದ ಹೋಬಳಿ ಕೇಂದ್ರದ ಬಡವರಿಗೆ ಫುಡ್ ಕಿಟ್ ವಿತರಣೆ. ವಾರ್ತೆಗಳ ವಿವರ. ಪ್ರಸ್ತುತ ಸಮಾಜದಲ್ಲಿ ಎಲ್ಲ ವರ್ಗಗಳಲ್ಲೂ ಬದಲಾವಣೆ ತರಲು ಶಿಕ್ಷಣದಿಂದ ಮಾತ್ರ ಸಾಧ್ಯ. ತಪ್ಪದೇ ಪೋಷಕರು ಮಕ್ಕಳನ್ನ ಶಿಕ್ಷಣವಂತರಾಗಿ ಮಾಡಬೇಕೆಂದು ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಧೀಶ ಅಶ್ವಥ್ ನಾರಾಯಣಗೌಡ ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ತಗಡೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಬಳಗದ ವತಿಯಿಂದ 40ನೇ ವರ್ಷದ ಸವಿನೆನಪಿಗಾಗಿ ಗುರುವಂದನೆ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, 40 ವರ್ಷಗಳ ನಂತರ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಒಂದೆಡೆ ಸೇರಿ ತಮ್ಮ ನೆಚ್ಚಿನ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸುವ ಸಲುವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರಿಂದ ಆ ಹಳೆಯ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮೌಲ್ಯ ತಿಳಿದಿದೆ ಎಂದು ಭಾವಿಸಬಹುದು. ಆ ಕಾರಣದಿಂದಲೇ ತನ್ನ ನೆಚ್ಚಿನ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸುವ ಮೂಲಕ ಗುರು ಶಿಷ್ಯರ ಬಾಂಧವ್ಯ ಇನ್ನಷ್ಟು ಗಟ್ಟಿಗೊಳಿಸುವ ಕೆಲಸವನ್ನ ಕಾರ್ಯಕ್ರಮದ ಮೂಲಕ ಮಾಡಲಾಗಿದೆ ಎಂದರು.
ಅದರಿಂದ ಅಲ್ಲ, ಆಗ ಇದ್ದಿದ್ದಂಥ ಒಂದು ಪರಿಸ್ಥಿತಿ, ಸರ್ಕಾರದ ಸಪೋರ್ಟ್ ಏನಿತ್ತು ಅಧಿಕಾರಿಗಳಿಗೆ ಸಪೋರ್ಟ್, ಅದಲ್ಲದೆ ಸರ್ಕಾರದಿಂದ ಏನು ಹಣ ಬರ್ತಾ ಇತ್ತು, ಏನು ಅನುದಾನ ಬರ್ತಾ ಇತ್ತು, ಎಲ್ಲವೂ ಮೇಳೈಸಿ ಒಂದು ಸುವರ್ಣ ಯುಗನೇ ಆಗಿತ್ತು ಆ ಕಾಲದಲ್ಲಿ ಅಂತ ನನಗೆ ಅನಿಸ್ತದೆ. ಈ ಹಾಸನ ಜಿಲ್ಲೆಯಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ವೆಟರ್ನರಿ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಅಥವಾ ವಿವಿಧ ಇಲಾಖೆಯ ಕಚೇರಿ ಕಟ್ಟಡಗಳಿರ್ಬೋದು, ಆಮೇಲೆ ಶಾಲೆಗಳಿಗೆ ಹೊಸ
ಶಾಸಕರಾದ ಸಿಎನ್ ಬಾಲಕೃಷ್ಣ ಮಾತನಾಡಿ, ತಗಡೂರು ಗ್ರಾಮ ಅನೇಕ ವಿಶೇಷತೆಗಳನ್ನು ಹೊಂದಿದ್ದು, ಈ ಭಾಗದ ವಿದ್ಯಾಭ್ಯಾಸ ಪಡೆದಿರುವ ವಿದ್ಯಾರ್ಥಿಗಳು ಇಂದು ಅನೇಕ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ಶಿವಾನಂದ ತಗಡೂರು ಅವರು ಕೂಡ ಇದೇ ಗ್ರಾಮದವರು.
ಗ್ರಾಮದಲ್ಲಿ ಈಗಾಗಲೇ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಸರ್ಕಾರಿ ಶಾಲೆಗಳನ್ನು ಉಳಿಸುವ ಸಲುವಾಗಿ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ದಾಖಲಿಸಬೇಕು. ಆಗ ಮಾತ್ರ ಸರ್ಕಾರಿ ಶಾಲೆಗಳು ಮುಚ್ಚುವುದನ್ನು ತಡೆಯಬಹುದು. ತಾಲೂಕಿನಲ್ಲಿ ಸುಮಾರು 40 ಪ್ರೌಢಶಾಲೆಗಳಿದ್ದು, ಎಲ್ಲ ಶಾಲೆಗಳಲ್ಲೂ ಮುಂಬರುವ ಶೈಕ್ಷಣಿಕ ವರ್ಷದಿಂದ ದಾಖಲಾತಿ ಹೆಚ್ಚಳ ಮಾಡಲು ಎಲ್ಲರೂ ಕೈಜೋಡಿಸುವಂತೆ ಮನವಿ ಮಾಡಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದ ಶಾಸಕರಿಗೆ 25 ಕೋಟಿ ರು ಅನುದಾನ ಬಿಡುಗಡೆ ಮಾಡಿದೆ. ಕ್ಷೇತ್ರದಲ್ಲಿ ಜೆಡಿಎಸ್ ಶಾಸಕರಿದ್ದು, ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಡಿಮೆ ಅಂತರದಲ್ಲಿ ಸೋತಿದ್ದೇನೆ. ಆದರೆ ಎಲ್ಲ ರಾಜಕೀಯಗಳನ್ನು ಮರೆತು ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ ಇನ್ನೂ ಹೆಚ್ಚುವರಿಯಾಗಿ 25 ಕೋಟಿ ರು ಅನುದಾನವನ್ನು ತರುವ ಮೂಲಕ ತಾಲೂಕಿನ ಅಭಿವೃದ್ಧಿಗೆ ಕೈಜೋಡಿಸುವುದಾಗಿ ತಿಳಿಸಿದರು.
ಇದ್ದಾರೆ ಯತೀಶ್ ಅಂತ, ತಿರುಮಲೇಶ್ ಅಂತ. ಅವರು ನನಗೆ ರಾತ್ರಿ 4 ಗಂಟೆ ರಾತ್ರಿ ಸ್ಟೆಂಟ್ ಹಾಕಿದ್ರು. ನನ್ನ ಉದಾಹರಣೆ. ಈ ತರ ಆಸ್ಪತ್ರೆಗಳಿಗೆ ನಾವೆಲ್ಲರೂ ಕೂಡ ಯಾಕೆ ಅಂಗಾಂಗ ದಾನ ಮಾಡ್ಬೇಕು ಅನ್ನೋದಕ್ಕೆ ನಾನು ಅವತ್ತು ಬದುಕಿದ್ರಿ. ಕಳೆದ ವರ್ಷ ಇಲ್ಲ ನಮ್ದು ಅರ್ಧಂಬರ್ಧ ಆಗ್ತಾ ಇತ್ತು, ಇಲ್ಲ ಏನಾಗ್ತಾ ಇತ್ತು ಗೊತ್ತಿಲ್ಲ. ಹಾಗಾಗಿ ಎಲ್ಲ ಕೂಡ ಇಷ್ಟೆಲ್ಲ ಹಿರಿಯರಿದ್ದೀರಾ, ನಮ್ಮ ಅಂಗಾಂಗ ದಾನ ಮಾಡೋಕೆ ನಾವೆಲ್ಲರೂ ಕೂಡ ಈ ತಾಲೂಕಿನ ಈಗಾಗಲೇ ಶಾಸಕನವರು ಕೂಡ 5 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಹಂಗಾಗಿ ಈ ಡ್ರೆಸ್ ಅಲ್ಲಿ ಬಂದಿದ್ದೀವಿ ಅಷ್ಟೇ, ಬೇರೆ ಇಲ್ಲೇನು ಹುಡುಗರೇನಾಗಿಲ್ಲ. ನಮ್ಗೆಲ್ಲ 50 ವರ್ಷ ಆಗ್ಬಿಟ್ಟಿದೆ. ದಯಮಾಡಿ ನೀವೆಲ್ಲರೂ ಕೂಡ ಈ ತರ ಅಂಗಗಳನ್ನ ದಾನ ಮಾಡ್ಕೊಂಡು ನಾವು ಬದುಕಿದ್ದಾಗ ಏನ್ ಕೊಡ್ತೀರೋ ಬಿಡ್ತೀರೋ ಅದು ನಿಮ್ ಇಷ್ಟ. ದಯವಿಟ್ಟು ಸತ್ತಾಗ್ಲಾರು ಕೊಡಿ ಅಂತ ಬರ್ಕೊಡ್ಬೋದಲ್ಲ, ಮಣ್ಣಿಗೆ ಹೋಗೋ ಬಂದು ಅಟ್ಲೀಸ್ಟ್ ಬೇರೆಯವ್ರಿಗೆ ಅಂತ ನಿಮ್ಮೆಲ್ಲರೂ ಕೂಡ ವೇದಿಕೆ ಮೇಲೆ ಇರುವ ಗಣ್ಯರಿಗೆ ಹೇಳಿ. ಮತ್ತೆ ನನ್ನ ಒಂದು ಬೇರೆ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಇದೆ, ಹಾಗಾಗಿ ದಯವಿಟ್ಟು ಹೊರ್ತೀನಿ ಅಂತ ನಮ್ಮ ಅಶ್ವಥ್ ನಾರಾಯಣಗೌಡರು ಕೆಲಸ ಮಾಡೋದು ಕೇಳಿದ್ದೆ. ನಿಜವಾಗಿ ಅವ್ರ ಪಕ್ಕ ಕೂತ್ಕೊಂಡು ಈಗ ನಮ್ಮ ಸರ್ಕಾರ ಅವ್ರಿಗೆ ಟ್ರಿಬ್ಯುನಲ್ ಕಮಿಟಿ ಅಂತ ಕೊಡ್ತಾರೆ, ಇನ್ನೂ ಹೆಚ್ಚು ಹೆಚ್ಚು ಅಧಿಕಾರ ಕೊಟ್ಟು ಜನಸೇವೆ ಮಾಡಲಿ, ಅವ್ರ ಆರೋಗ್ಯ ಇರ್ಲಿ. ಅವ್ರ ಕುಟುಂಬದಲ್ಲಿ 5-6 ಜನ ಅವ್ರ ಸ್ನೇಹಿತರು, ನಾನು ರಾಮೇಗೌಡರು ಅಂತ ನನ್ನ ಭಾರ್ಯ, ಅವ್ರ ಚಿಕ್ಕಪ್ಪನ ಮಗನು ಕೂಡ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದಾಗ ನಮ್ ಕೃಷ್ಣ ಬರ್ತಾ ಇದ್ರು, ಈಗ ಸುಧಾಕರ್ ಹತ್ರ ಇದ್ದಾರೆ. ಎಲ್ಲ ನಾವು ಸ್ನೇಹಿತರು ಜೊತೆಲಿ, ಹಂಗಾಗಿ ಮಾತಾಡ್ತಾ ಇದ್ದೆ ಅವ್ರ ಜೊತೆ ಹಂಚ್ಕೊಂಡು. ನಮ್ಮ ಶಿವಣ್ಣ ನೀವೆಲ್ಲ ಏನು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, ಗ್ರಾಮದ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಸಮಾನ ಮನಸ್ಕರರು, ಎಲ್ಲ ಹಳೆ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಹಿಂದೆ ಶಿಕ್ಷಣ ಪಡೆಯುವುದು ಅಷ್ಟು ಸುಲಭವಾಗಿರಲಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಗಳ ಕೊರತೆ ಇತ್ತು. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಆಗಲ್ಲ. ಶಿಕ್ಷಣವೂ ಕೂಡ ಈಗ ವ್ಯಾಪಾರೀಕರಣವಾಗಿದೆ. ಖಾಸಗಿ ಶಾಲೆಗಳ ಹೆಚ್ಚಿನ ಸ್ಪರ್ಧೆಯಿಂದ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿವೆ. ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಚಿಂತಿಸುವ ಅವಶ್ಯಕತೆ ಇದೆ ಎಂದರು.
ಇವತ್ತು ಶಾಲೆಗಳು, ಸರ್ಕಾರಿ ಶಾಲೆಗಳು, ನಮ್ಮ ಊರಿನ ಶಾಲೆ ಅಂತೇಳಿ ನಾನು ಹೇಳ್ತಾ ಇಲ್ಲ, ಬಹುತೇಕ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಈ ಹಂತಕ್ಕೆ ಬಂದಿದೆ. ಹಾಗಾಗಿ ಈ ಹಂತದಲ್ಲೂ ಕೂಡ ಈ ಶಾಲೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಯಾರೆಲ್ಲ ಇದಕ್ಕೆ ಟೊಂಕ ಕಟ್ಟಿ ನಿಂತು ಇದಕ್ಕೆ ಏನಾದರೂ ಒಂದು ಕಾಯಕಲ್ಪ ಮಾಡಬೇಕು ಅಂತೇಳಿ ಹೊರಟಿದ್ದಾರಲ್ಲ, ಅಷ್ಟೂ ಜನ ಈ ಕಾರ್ಯಕ್ರಮ ಮಾಡುವ ಮೂಲಕ, ಈ ಕಾರ್ಯಕ್ರಮದ ಮೂಲಕನೇ ಒಂದು ಹೊಸ ಚಾಲನೆ ಕೊಡಬೇಕು ಅಂತೇಳಿ ಹೊರಟಿದಾರಲ್ಲ, ಅಷ್ಟೂ ಜನ ಶಿಕ್ಷಕ ನಮ್ಮ ಯಾರ ಹಳೆ ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲರಿಗೆ ನಾನು ಮತ್ತೆ.
ಕೋರೆ ಮಾಸ್ಟ್ರು ಡ್ರಿಲ್ ಟೀಚರ್ ಆಗಿ ಬಂದಂಥವ್ರು ಇಲ್ಲಿಗೆ. ಆದ್ರೆ ನಮ್ಗೆ ಆಶ್ಚರ್ಯ ಆಗೋದು, ಇವತ್ತಿನ ಸಂದರ್ಭವನ್ನ ಒಂದು ಕ್ಷಣ ನೆನಪು ಮಾಡ್ಕೊಳ್ಳಿ. ಇವತ್ತು ನಮ್ಮ ಊರಿಗೆ ಅಥವಾ ನಿಮ್ಮ ಊರಿಗೆ ಸ್ಕೂಲಲ್ಲಿ ಓದಿಸ್ಲೇಬೇಕು ಅಂತೇಳಿ ನಮ್ಮ ಮಕ್ಕಳನ್ನ ಧಾವಂತದಲ್ಲಿ ಕಳಿಸ್ತಾ ಇದೀವಿ. ಇಂಗ್ಲಿಷ್ ಶಾಲೆಯಲ್ಲಿ ಓದ್ಬೇಕು ಅಂತ ಅಲ್ಲಿ ಆಸೆ ಪಡ್ತೀವಿ, ಮತ್ತೊಂದ್ ಕಡೆ ಕಳಿಸ್ತೀವಿ. ಏ ವಾಯ್ಸ್ ಇಲ್ಲಿಗೆ ಹೊಡಿತಾ ಇದೆ ಕಣ, ಆ ಕಡೆ ಬಿಡು. ಹಾಗಾಗಿ ಆ ಸಂದರ್ಭದಲ್ಲಿ ನಮ್ಗೆ ಪ್ರತಿಯೊಂದೂ ಕೂಡ ಯೋಚನೆ ಮಾಡೋ, ಈಗ ಒಂದು ಊರಿಗೆ 5-6 ವೆಹಿಕಲ್ಗಳು ಬರ್ತವೆ, ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಅವೆಲ್ಲ ವ್ಯವಸ್ಥೆ ಇದೆ.
ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಮಾತನಾಡಿದರು.
ಒಂದು ಮಕ್ಕಳುಗಳ ಭವಿಷ್ಯವನ್ನ ಇವತ್ತು ರೂಪಿಸೋಕೆ ಬಯಸ್ತಾರೆ. ಇವತ್ತು ಯಾರು ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕು, ಕನ್ನಡ ಮೀಡಿಯಂ ಓದ್ಬೇಕು ಅನ್ನೋ ಒಂದು ಮನಸ್ಥಿತಿ ಬಹಳ ಕಮ್ಮಿ ಆಗ್ತಾ ಇದೆ ನಮ್ಮ ಗ್ರಾಮಾಂತರ ಭಾಗದಲ್ಲಿ. ನಾವು ಗಮನಿಸಬೇಕಾಗಿದೆ. ಹಿರಿಯರು ಹೇಳ್ತಾರೆ, ಹನಿ ಹನಿ ಕೂಡಿದರೆ ನದಿ ಆಗತ್ತೆ, ಆ ನದಿ ಕೊನೆಗೆ ಸೇರಿ ಸಮುದ್ರ ಆಗತ್ತೆ ಅಂತ ಹೇಳ್ತಾರೆ. ನಾನು ಯಾಕೆ ಈ ಮಾತನ್ನ ನೆನಪಿಸ್ಕೊಳ್ಳೋಕೆ ಬಯಸ್ತಾ ಇದೀನಿ ಅಂದ್ರೆ, ಇವತ್ತು ಏನು ಒಬ್ಬ ವಿದ್ಯಾರ್ಥಿ ಆಗ್ಬೋದು, ವಿದ್ಯಾರ್ಥಿನಿ ಜೀವನದಲ್ಲಿ ಆಗ್ಬೋದು, ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯ ಆಗಿರುತ್ತೋ ಪೋಷಕರ ಪಾತ್ರ ಕೂಡ ಅತಿ ಹೆಚ್ಚು ಮುಖ್ಯ ಆಗಿರುತ್ತೆ. ಇವತ್ತು ನಮ್ಮ ಭವಿಷ್ಯದ, ನಮ್ಮ ದೇಶದ ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಬೇಕಂದ್ರೆ ಇಲ್ಲಿ ಹನಿ ಹನಿಯಾಗಿ ಆ ನೀರು, ಆ ಜ್ಞಾನ ಅನ್ನೋ ನೀರು ಅವರು ಬೋಧಿಸ್ಬೇಕು ಅಂತ ಹೇಳಕ್ ಬಯಸ್ತೀನಿ. ಅದೇ ಜ್ಞಾನ ನದಿ ಆಗ್ಬೇಕು, ಮುಂದೆ ಸಮುದ್ರ ಆಗಿ ಬೆಳಿಬೇಕು ದೊಡ್ಡ ಮಟ್ಟದಲ್ಲಿ ಅಂದ್ರೆ ಇಂಥ ಸಣ್ಣ ಒಂದು ವ್ಯವಸ್ಥೆಯನ್ನು ಸಣ್ಣ.
ಕಾರ್ಯಕ್ರಮದಲ್ಲಿ ಪ್ರಸ್ತುತ ವರ್ಗಾವಣೆಗೊಂಡಿರುವ ಹಾಗೂ ನಿವೃತ್ತಿಗೊಂಡಿರುವ ಶಿಕ್ಷಕರುಗಳಾದ TS Srinivasarao, Parashuram, Chandrashekar Kore, BT Thimmaiah, CH Ravikumar, K Shivamurthy, Somashekar, V Rangaswamy, HM Kumaraswamy, KT Anand, Panchaksharayya, Narasimha, Shivegowda, Kempaiah, Kumaraswamy, Netramma ಶಿಕ್ಷಕರುಗಳನ್ನು ಹಳೆಯ ವಿದ್ಯಾರ್ಥಿಗಳು ಗುರುವಂದನೆ ಸಲ್ಲಿಸುವ ಮೂಲಕ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಡಿಡಿಪಿ ಬಲರಾಮ್, ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎನ್ ದೀಪಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಮರಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ಭಾರತೀಶ್, ಉದ್ಯಮಿ ಅಣತಿ ಯೋಗೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಓಬ್ಳಾಪುರ ಬಸವರಾಜ್ ಸೇರಿದಂತೆ ಪ್ರಮುಖರು, ಹಳೆಯ ವಿದ್ಯಾರ್ಥಿಗಳು, ಶಾಲಾ ಮಕ್ಕಳು, ಗ್ರಾಮಸ್ಥರು ಹಾಜರಿದ್ದರು. ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿಗಣತಿ ಸಮೀಕ್ಷೆಯಲ್ಲಿ ಸಮುದಾಯದವರು ಶಿವಾಚರ್ಕ ಎಂದು ಬರೆಸಬೇಕು ಎಂದು ಕರ್ನಾಟಕ ರಾಜ್ಯ ಶಿವಾಚರ್ಕ ಸಂಘದ ಮಾಜಿ ಅಧ್ಯಕ್ಷ ಕೆಎಂ ನಂಜುಂಡಪ್ಪ ತಿಳಿಸಿದರು.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಶಿವಾಚರ್ಕ ಸಮಾಜ ಅಸ್ತಿತ್ವಕ್ಕೆ ಬರಲು ಸುಮಾರು ವರ್ಷ ಬೇಕಾಗಿದೆ. ಶಿವಾಚರ್ಕ ಸಮಾಜ ರಾಜ್ಯದ 7 ಜಿಲ್ಲೆಯಲ್ಲಿ ಮಾತ್ರ ಇದೆ. ಈ ಸಮಾಜ 1915ರಲ್ಲಿ ಪ್ರಾರಂಭವಾಗಿದ್ದು, 35 ವರ್ಷದವರೆಗೆ ಸಮಾಜದ ದೇವರ ಪೂಜೆ ಪುನಸ್ಕಾರ ಮಾಡಿಕೊಂಡೇ ಬರುತ್ತಿದೆ. ಆದ್ದರಿಂದ ಸಮಾಜಕ್ಕೆ ಹೆಚ್ಚು ಅವಕಾಶಗಳು ಒದಗಿಸಲು ಮುಂದಾಗಿಲ್ಲ. ನಾವು ಒಗ್ಗಟ್ಟಿನಿಂದ ಶಿವಾಚರ್ಕ ಸಮಾಜವನ್ನು ಕಟ್ಟಿಕೊಳ್ಳಲು ಜಾತಿ ಗಣತಿಯಲ್ಲಿ ಇದೇ ಹೆಸರು ನಮೂದಿಸಲು ಮುಂದಾಗಬೇಕು. ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ಹಮ್ಮಿಕೊಂಡಿರುವ ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಶಿವಾಚರ್ಕ ಜನಾಂಗದವರು ಯಾವುದೇ ಕುಲ ಪಂಗಡಗಳನ್ನು ಹೇಳದೆ ಕಾಲಂ ನಂಬರ್ 9ರಲ್ಲಿ ಶಿವಾಚರ್ಕ ಎಂದೇ ಬರೆಸಬೇಕು. ಕಾಲಂ ನಂಬರ್ 8ರಲ್ಲಿ ಧರ್ಮದಲ್ಲಿ ಹಿಂದೂ ಎಂದು ಹಾಗೂ ಕೋಡ್ ನಂಬರ್ನಲ್ಲಿ A1320 ಎಂದು ನಮೂದಿಸುವುದು ಬಿಟ್ಟರೆ ಮತ್ತೆ ಯಾವುದೇ ಕುಲ ಮತ್ತು ಬೆಡಗುಗಳನ್ನು ಹೇಳಬೇಡಿ. ಸಮಾಜಕ್ಕೆ ಆಗಿರುವ ಅನ್ಯಾಯ ಮತ್ತು ನೋವನ್ನು ಸರಿಪಡಿಸುವ ಕೆಲಸ ಸರ್ಕಾರ ಮಾಡಬೇಕು. ಈ ಜಾತಿ ಗಣತಿಯಲ್ಲಿ ಶಿವಾಚರ್ಕ ಜನಾಂಗದವರು ಎಚ್ಚೆತ್ತುಕೊಳ್ಳದಿದ್ದರೆ ಭವಿಷ್ಯದಲ್ಲಿ ಭಾರಿ ಬೆಲೆ ತೆರಬೇಕಾಗುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಿವಾಚರ್ಕ ಸಮಾಜದ ಮುಖಂಡರಾದ ಆನೆಕೆರೆ ವೆಂಕಟೇಶ್, ಬ್ಯಾಡರಳ್ಳಿ ಶಿವಕುಮಾರ್, ರಾಜಣ್ಣ, ಮರಗೂರು ಮಲ್ಲಣ್ಣ, ಪುಟ್ಟರುದ್ರಯ್ಯ, ಮಂಜುನಾಥ್ ಇದ್ರು.
ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದಿಂದ ಈಗ ಜಾತಿ ಗಣತಿ ಶೈಕ್ಷಣಿಕವಾಗಿ 22ರ ತಾರೀಕಿನಿಂದ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ನಾವು ಕರ್ನಾಟಕ ರಾಜ್ಯ ಶಿವಾರ್ಚಕ ಸಂಘದ ಅಧೀನದಲ್ಲಿ ಇರೋದ್ರಿಂದ ಈಗ ಜನಗಣತಿಗೆ ಬಂದ ಅಧಿಕಾರಿಗಳಿಗೆ ನಾವು ಕರ್ನಾಟಕ ರಾಜ್ಯ ಅಧಿಕಾರಿಗಳು ಬಂದಾಗ ನಮ್ಮದು ಧರ್ಮ ಹಿಂದೂ ಧರ್ಮ, ಜಾತಿ ಶಿವಾರ್ಚಕ, ಉಪಜಾತಿ ಇಲ್ಲ ನಮಗೆ. ಇದನ್ನ ಪ್ರತಿಯೊಬ್ಬರು ಕಡ್ಡಾಯವಾಗಿ ಬರೆಸ್ಬೇಕು ಅಂತ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಮತ ಬಾಂಧವರಿಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಸ್ಟಾರ್ಟ್ ಮಾಡಿ.
ಸರ್, ಕರ್ನಾಟಕ ರಾಜ್ಯ ಸರ್ಕಾರವು ನೇಮಿಸಿರುವ ಹಿಂದುಳಿದ ಆಯೋಗದವರು ಸೆಪ್ಟೆಂಬರ್ 22ರಿಂದ ಮನೆ ಮನೆಗೆ ತೆರಳಿ ಜಾತಿ ಜನಗಣತಿ ಸಮೀಕ್ಷೆ ಮಾಡುವಾಗ ನಮ್ಮ ಜನಾಂಗದವರು ಈ ಕೆಳಕಂಡ ರೀತಿ ಬರೆಯಿಸಿ: ಜಾತಿ ಶಿವಾರ್ಚಕ, ಧರ್ಮ ಹಿಂದೂ, ಉಪಜಾತಿ ಇಲ್ಲ ಎಂಬುದಾಗಿ ಗೊಂದಲಕ್ಕೆ ಒಳಗಾಗದೆ ಪ್ರಾಮಾಣಿಕವಾಗಿ ಶಿವಾರ್ಚಕ ಎಂದು ಬರೆಸಬೇಕು. ಅವ್ರ ದಾಖಲಾತಿ ಬಂದಾಗ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಗುರುಚೀಟಿ ಅಧಿಕಾರಿ ಪರಿಶೀಲಿಸಿದಾಗ ತೋರಿಸ್ಬೇಕು. ನಮ್ಮ ಕ್ರಮ ಸಂಖ್ಯೆ A1320 ಕಡ್ಡಾಯವಾಗಿ ಇದು ಬರೆದು ಬಿಟ್ರೆ ಅವರಿಗೆ 1327 ರೇಟ್ಗೆ ನಮ್ಮ ಜನಗಣತಿ ಮಾಡಕ್ಕೆ ಬಂದವರಿಗೆ ಅಲ್ಲಿ ಅವ್ರ ಕೋಡಲ್ಲಿ ಬಂದ್ಬಿಡುತ್ತೆ ಅದು. ಇದು ಕಡ್ಡಾಯವಾಗಿ ಎಲ್ಲರೂ ಪ್ರತಿಯೊಬ್ಬರು ಮಾಡಿಸಿ ಸರ್ಕಾರದ ಸವಲತ್ತು ಏನಾದರೂ ಅನುಕೂಲ ಆದಾಗ ನಾವೆಲ್ಲ ಪಡೆಯಬೇಕಾಗಿ ನಮ್ಮ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ನಮ್ಮ ಜನಾಂಗದವರಿಗೆಲ್ಲ. ಇಲ್ಲ.
ನಮ್ಮ ಪಂಗಡ ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಇದನ್ನ ನಾವು ಶಿವಾರ್ಚಕ ಅಂತ ಒಂದು ನೇಮಕಾತಿನ ಕಡಿಮೆ ಅಲ್ಪಸಂಖ್ಯಾತ ಜನಾಂಗದಲ್ಲಿ ನಾವು ಅಲ್ಲಲ್ಲಿ ಶಿವಾಲಯ ಎಲ್ಲಿದೆಯೋ, ದೇವಸ್ಥಾನಗಳು ಎಲ್ಲಿದೆಯೋ ಅಲ್ಲಿ ಶಿವಪೂಜೆಯನ್ನು ಮಾಡಿಕೊಂಡು ಹೋಗ್ತಾ ಇರ್ತೀವಿ. ನಮ್ಮದೇ ಆದಂಥ ಯಾವುದೇ ರೀತಿ ಸವಲತ್ತು ಸರ್ಕಾರದಿಂದ ನಮಗೆ ಯಾವುದೇ ಸವಲತ್ತಿಲ್ಲ. ನಮ್ಮ ಬರ್ದಂಥ ಹಳ್ಳಿಗಾಡಲ್ಲಿ ಏನು ನಮಗೆ ಒಂದು ಪೂಜೆ ಮಾಡೋದ್ರಿಂದ ಒಂದು ಧಾನ್ಯವನ್ನು ಕೊಡ್ತಾರೆ ವರ್ಷದಲ್ಲಿ ಇಷ್ಟು ಅಂತ. ಅಷ್ಟು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಒಂದು 10 ಪೈಸೆನೂ ಸಹಿತ ನಮಗೆ ಸವಲತ್ತಿಲ್ಲ. ಪೂಜೆ ಮಾಡ್ತಕ್ಕಂಥ ಒಂದು ನಾವು ಏನು ಸಿ ಗ್ರೇಡಲ್ಲಿ ಪೂಜೆ ಮಾಡ್ತಾ ಇದ್ವಿ ಹಳ್ಳಿಗಾಡಲ್ಲಿ. ಅವತ್ತಿನ ದಿನ ಕೂಲಿ ಮಾಡಿದರೆ ನಮಗೆ ಜೀವನ. ಆ ರೀತಿ ಅಂದ್ರೆ ನಮ್ಗೆ ಯಾವ ಜನಾಂಗ ಅನ್ನೋದೇ ನಮ್ಗೆ ಹೇಳ್ಕೊಳ್ಳೋಕೆ ಒಂದು ಪ್ರಸಂಗ ಆಗೋಯ್ತು ಈಗ. ಅಂದ್ರೆ ವಿಚಿತ್ರ ಘಟನೆಯಲ್ಲಿ ಇದ್ದೀವಿ. ಒಂದು ಜೀವನನ ಮಾಡೋದು ಹೇಗೆ, ನಾವು ಯಾವ ಜಾತಿ, ಈ ಕಡೆ ವೀರಶೈವ ಅನ್ನೋದು, ಈ ಕಡೆ ಲಿಂಗಾಯತ ಅನ್ನೋದು. ಅವನು
ವರ್ಷಗಳು ಹೋರಾಟ ಮಾಡಿ ಹಿಂದುಳಿದ ಆಯೋಗದ ಅಧ್ಯಕ್ಷರಿಗೆ ಮನವಿ ಕೊಟ್ಟು ಶಂಕರಪ್ಪನ ಆಯೋಗ ಮತ್ತು ಕಾಂತರಾಜ ಆಯೋಗ ಹಾಗೂ ಮೂರು ಆಯೋಗಗಳು ಕೂಡ ನಮ್ಮ ನಮ್ಮ ಜಾತಿ ಸೇರ್ಸ್ಬೇಕು ಸರ್ಕಾರ ಶಿಫಾರಸು ಮಾಡಿದ್ದಾರೆ. ನಮ್ಮ ಶಿವಕಪುರ ಹೇಳಿದಾಗ ನಾವು ಭಾಳ ಅಲ್ಪಸಂಖ್ಯಾತರು. ನಾವು ಮೂಲತಃ ಅರ್ಚನೆ ಮಾಡ್ಕೊ ಬಂದರೂ ಕೂಡ ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ. ನಮ್ಮಲ್ಲಿ ಯಾರೂ ಕೂಡ ಉನ್ನತ ಅಧಿಕಾರಿಗಳಿಲ್ಲ, ಉನ್ನತ ರಾಜಕಾರಣಿಗಳಿಲ್ಲ, MLAಗಳಿಲ್ಲ, MLCಗಳಿಲ್ಲ ಹಾಗೂ ಉನ್ನತ IAS ಆಫೀಸರ್ಗಳು ಯಾರೂ ಇಲ್ಲ. ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲು, ಗ್ರಾಮ ಲೆಕ್ಕಾಧಿಕಾರಿ, ಶಿಕ್ಷಕ ಇಂಥ ವೃತ್ತಿಗಳಲ್ಲಿ ಮಾತ್ರ ನಾವು ಜೀವನ ಮಾಡ್ತಾ ಇದ್ದೀವಿ. ನಾವು ಮೂಲತಃ ಜೀವನ ಮಾಡೋಕೆ ತುಂಬ ಕಷ್ಟವಾಗಿದ್ದು ಭಿಕ್ಷೆ ಮಾಡಿಕೊಂಡು ಜೀವನ ಮಾಡಿದ್ದೀವಿ. ಪೂಜೆ ಮಾಡ್ಕೊಂಡು ಭಿಕ್ಷೆ ಮಾಡ್ಕೊಂಡು ಜೀವನ ಮಾಡಿ ಈಗ ಮಟ್ಟಿಗೆ ಸ್ವಲ್ಪ ಈ ಕಲೆ ಸ್ವಲ್ಪ ಉತ್ತಮವಾಗಿದ್ದೀವಿ ಅಷ್ಟೇ ವಿನಃ ನಾವು ಯಾವುದೇ ವಾದ ಸರ್ಕಾರದ ಸವಲತ್ತು ಪಡೆಯುವ.
ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಬಾಗೂರು ಲಯನ್ಸ್ ಕ್ಲಬ್ ಸಂಸ್ಥಾಪಕ ಗೌರವಾಧ್ಯಕ್ಷ ಬಿಎಚ್ ಶಿವಣ್ಣ ಹೇಳಿದರು. ಬಾಗೂರು ಹೋಬಳಿ ಕೇಂದ್ರದಲ್ಲಿ ಬಾಗೂರು ಲಯನ್ಸ್ ಕ್ಲಬ್ ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಬಡವರಿಗೆ ಆಹಾರ ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಆಹಾರ ಕಿಟ್ ವಿತರಿಸಿ ಮಾತನಾಡಿದರು. ಚನ್ನರಾಯಪಟ್ಟಣ ಹಾಗೂ ಬಾಗೂರು ಲಯನ್ಸ್ ಕ್ಲಬ್ ವತಿಯಿಂದ ಸಮಾಜಮುಖಿ ಕೆಲಸಗಳಿಗೆ ಒತ್ತು ನೀಡಲಾಗಿದೆ. ಇದರ ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಲೆಂದು ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ಜೊತೆಗೆ ಗ್ರೀನ್ ಬೋರ್ಡ್, ಕಂಪ್ಯೂಟರ್ ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಕಲಿಕಾ ವಸ್ತುಗಳನ್ನು ನೀಡಲಾಗುತ್ತಿದೆ. ಸಮಾಜದಲ್ಲಿ ಹಿಂದುಳಿದಿರುವ ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡುವ ದೃಷ್ಟಿಯಿಂದ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಇವರಿಗೆ ಶಾಶ್ವತ ಸೌಲಭ್ಯ ಕಲ್ಪಿಸುವ ಕುರಿತು ಲಯನ್ಸ್ ಕ್ಲಬ್ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುವುದಾಗಿ ತಿಳಿಸಿದರು.
ಚನ್ನರಾಯಪಟ್ಟಣ ಲಯನ್ಸ್ ಸನ್ರೈಸ್ ಕ್ಲಬ್ ಸಂಸ್ಥಾಪಕ ಗೌರವಾಧ್ಯಕ್ಷ ಡಾಕ್ಟರ್ ವಿ ಮಹೇಶ್ ಮಾತನಾಡಿ, ಬಾಗೂರು ಲಯನ್ಸ್ ಕ್ಲಬ್ ವತಿಯಿಂದ ಈ ಭಾಗದ ಬಡವರನ್ನ ಗುರುತಿಸಿ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಿದ್ದಾರೆ. ನಾವು ಕೊಡುವುದು ಅವರ ಇಡೀ ಜೀವನ ಸಾಗಿಸುವುದಿಲ್ಲ, ನಮ್ಮದು ಕೇವಲ ಅಳಿಲು ಸೇವೆ ಮಾತ್ರ. ಆದರೆ ಲಯನ್ಸ್ ಕ್ಲಬ್ ಉದ್ದೇಶ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವವರನ್ನ ಗುರುತಿಸಿ ಸದೃಢವಂತರನ್ನಾಗಿ ಮಾಡುವುದು ಕ್ಲಬ್ನ ಉದ್ದೇಶವಾಗಿದೆ. ಎಲ್ಲ ಪದಾಧಿಕಾರಿಗಳ ಸಹಕಾರದಿಂದ ಸಮಾಜ ಸೇವೆಯಲ್ಲಿ ಹೆಚ್ಚು ತೊಡಗಿಕೊಳ್ಳಲು ಸಹಕಾರ. ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ ಅಧ್ಯಕ್ಷ ವಕೀಲ ಎ ಗಿರೀಶ್, ಬಾಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ ಕೃಷ್ಣೇಗೌಡ ಎಂಎಸ್, ಸಂಸ್ಥಾಪಕ ಗೌರವಾಧ್ಯಕ್ಷ ಬಿಟಿ ಮಂಜೇಗೌಡ, ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಗೋವಿಂದರಾಜ್, DK Manjunath Doddataralli, Lions Ashok, Bagur Lions Club ಕಾರ್ಯದರ್ಶಿ ಮಂಜೇಗೌಡ, ಖಜಾಂಚಿ ಲೋಕೇಶ್, ಉಸ್ತುವಾರಿ ಬಿಎನ್ ಸುರೇಶ್, ಸದಸ್ಯರಾದ ದ್ಯಾವೇನಹಳ್ಳಿ ನಾಗರಾಜ್, ಕುಂಬಾರಹಳ್ಳಿ ಮಂಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ನಮಸ್ಕಾರ. ಇದೊಂದು ಚಿಕ್ಕ ಕಾರ್ಯಕ್ರಮವಾದರೂ ಒಂದು ಚೊಕ್ಕವಾದ ಕಾರ್ಯಕ್ರಮ. ನಮ್ಮ ಏನು ಈ ದಿವಸ ಆಹಾರದ ಕಿಟ್ ವಿತರಣೆ ನಮ್ಮ ಲಯನ್ಸ್ ಕ್ಲಬ್ನ ಒಂದು ಕಾರ್ಯಕ್ರಮದ ಒಂದು ಅವಿಭಾಜ್ಯ ಅಂಗ. ನಮ್ಮ ಪ್ರಧಾನರು ಆಗಲೇ ಹೇಳಿದ್ರು, ಒಂದು ಇದೇನು ದೊಡ್ಡ ಸೇವೆ ಅಲ್ಲ. ಇವತ್ತು ನಾವು ಒಂದು ಕಿಟ್ ಕೊಟ್ಟ ತಕ್ಷಣ ಎಲ್ಲರನ್ನ ನಾವು ಶ್ರೀಮಂತರಾಗಿ ಮಾಡೋಕ್ಕಾಗಲ್ಲ, ಅಥವಾ ಜೀವನ ಪರ್ಯಂತ ಅವ್ರಿಗೆ ಊಟ ಕೊಡ್ತೀವಿ ಅಥವಾ ಸಮಾಧಾನ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಮ್ಮೆಲ್ಲರ ಒಂದು ಅಳಿಲು ಸೇವೆ ಅಷ್ಟೇ. ಯಾಕೆ ನಿಮ್ಗಳಿಗೆ ನಿಜವಾಗ್ಲೂ ನಿಮ್ಮನ್ನೆಲ್ಲ ಗುರುತಿಸಿರೋದು ಪ್ರಧಾನರದು ಒಂದು ಮೊದಲೇ ಅವ್ರು ಪ್ರಧಾನರಾಗಿದ್ದಾಗೆಲ್ಲ ಸುಮಾರು ಕೆಲಸಗಳನ್ನು ಮಾಡಿದ್ದಾರೆ. ನೋಡಿದಾಗ ಮಾತಾಡ್ತಾ ಇದ್ದಾಗ ನಾನು ಹಂಗೆ ಅನ್ಕೊಂಡೆ, ಕ್ಲಬ್ಬಿಂದ ನಾವು ಇದು ಸಾಂಕೇತಿಕವಾಗಿ ಮಾಡ್ತಿದ್ವಿ, ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತೀವಿ. ಈ ಕಿಟ್ನಲ್ಲಿ ಏನಪ್ಪ ಇದೆ ಅಂದರೆ, ದಿನಸಿ ಏನು ಒಂದು 19 ಪದಾರ್ಥಗಳಿರ್ತವೆ. ಅಕ್ಕಿ, ಬೇಳೆ, ಎಣ್ಣೆ, ಸಾಂಬಾರು ಪದಾರ್ಥಗಳೆಲ್ಲ ಇರ್ತವೆ. ಒಂದು ಅಳಿಲು ಸೇವೆ ಅಂತ ನೀವು ಅನ್ಕೋಬಹುದು ನಾವೆಲ್ಲ ಮಾಡ್ತದೆ. ಯಾಕಂದರೆ ಈ ದಿವಸ ಅದ್ರ ಜೊತೆಗೆ ನಮ್ಮ ಎರಡೂ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರುಗಳನ್ನ ಒಟ್ಟಾಗಿ ಸೇರಿಸಿ ಒಂದು ಮೀಟಿಂಗ್ ಕೂಡ ಆಗಂತ ಒಂದು ಒಳ್ಳೆ ಕಾರ್ಯಕ್ರಮ ಈ ನೆಪದಲ್ಲಿ, ನಿಮ್ಮ ಒಂದು ಸೇವೆ ಮಾಡೋ ನೆಪದಲ್ಲಿ. ಅದರಲ್ಲೂ ನಮ್ಮ ಮಂಜಣ್ಣವರು ಪೂರ್ವಭಾವಿ ಅಧ್ಯಕ್ಷರಾಗಿದ್ದಂಥವ್ರು, ತುಂಬ ಸರ್ವಿಸ್ ಇರುವಂಥ ಓರಿಯೆಂಟೆಡ್. ಅವ್ರ ಜೊತೆಗೆ ಜೊತೆಯಾಗಿ ನಮ್ಮ ಶಿವಣ್ಣ ಬಹಳ ನಂಗೆ 20 ವರ್ಷದಿಂದನೂ ನನ್ನ ಜೊತೆ ಬಹಳನೇ ಅವಿನಾವ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ತಗಡೂರು ಸರ್ಕಾರಿ ಶಾಲೆ ಆರಂಭವಾಗಿ 40 ವರ್ಷ ತುಂಬಿದ ಹಿನ್ನೆಲೆ ತಗಡೂರು ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳು ಸೇರಿ ಗುರುವಂದನೆ ಕಾರ್ಯ. ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಸಿ ಶಾಲೆ ಉಳಿವಿಗೆ ಪಣ ತೊಟ್ಟ ಹಳೆ ವಿದ್ಯಾರ್ಥಿಗಳು. ಸೆಪ್ಟೆಂಬರ್ 22ರಿಂದ ನಡೆಯಲಿರುವ ರಾಜ್ಯ ಜಾತಿಗಣತಿಯಲ್ಲಿ ಶಿವಾರ್ಚಕ ಜಾತಿ ಎಂಬುದಾಗಿ ನಮೂದಿಸುವಂತೆ ಸಮಾಜದ ಮುಖಂಡ ಮಾಜಿ ರಾಜ್ಯಾಧ್ಯಕ್ಷ ಕೆಎಂ ನಂಜುಂಡಪ್ಪ ಆಗ್ರಹ. ಕೋಡ್ ನಂಬರ್ ಎ 1320ರಲ್ಲಿ ನಮೂದಿಸುವಂತೆ ಕರೆ.
ಹಾಗೂ ತಾಲೂಕಿನ ಬಾಗೂರು ಹೋಬಳಿಯ ಲಯನ್ಸ್ ಕ್ಲಬ್ ಘಟಕಕ್ಕೆ 3 ವರ್ಷ ತುಂಬಿದ ಹಿನ್ನೆಲೆ ಲಯನ್ಸ್ ಕ್ಲಬ್ನಿಂದ ಹೋಬಳಿ ಕೇಂದ್ರದ ಬಡವರಿಗೆ ಫುಡ್ ಕಿಟ್ ವಿತರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.